ನಮಸ್ಕಾರ ಎಲ್ಲರಿಗೂ, ಪ್ರತಿಭಾ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಎಗ್ ಬಿರಿಯಾನಿ ಮಾಡೋದು ಯಾವ ರೀತಿ ಅಂತ ತೋರಿಸ್ತೇನೆ ನೋಡಿರಿ ಈ ವಿಡಿಯೋದಾಗ. ನೋಡೋಣ ಬರ್ರಿ. ಭಾಳ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಇದನ್ನು ನೀವು ಈಸಿಯಾಗಿ ಮಾಡ್ಕೋಬೋದು. ಫಸ್ಟ್ ಒಂದು ಕುಕ್ಕರ್ ಇಟ್ಕೋರಿ. ಕುಕ್ಕರ್ ಬಿಸಿ ಆಗಲಿ. ಬಿಸಿ ಆದ ನಂತರ ಒಂದು 4 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೋರಿ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದ ನಂತರ ಒಂದು 3 ಪಲಾವ್ ಎಲೆ, ಒಂದೆರಡು ಏಲಕ್ಕಿ, ಒಂದೆರಡು ಪೀಸು ದಾಲ್ಚಿನ್ನಿ, ಒಂದು 3 ಪೀಸ್ ಆಗುವಷ್ಟು ಲವಂಗ, ಒಂದು ಸ್ಟಾರ್ ಹೂವು ಹಾಕೋರಿ. ಇದಾದ ನಂತರ ಒಂದು ಎರಡು ಈರುಳ್ಳಿನ ಉದ್ದುದ್ದ ಕಟ್ ಮಾಡಿ ಹಾಕೋರಿ. ದೊಡ್ಡ ಸೈಜಿನ ಈರುಳ್ಳಿನ 2 ಈ ರೀತಿ ಕಟ್ ಮಾಡಿ ಹಾಕೊಂಡೇನೆ ನೋಡಿರಿ. ಇದಾದ ನಂತರ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿನ ಒಂದು 6 ಹಸಿಮೆಣ್ಸಿನ್ಕಾಯಿನ ಈ ರೀತಿ ಉದ್ದುದ್ದ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ನೀವು ಖಾರ ನೋಡ್ಕೊರಿ. ಖಾರ ಜಾಸ್ತಿ ಇಷ್ಟ ಪಡಂಗಿಲ್ಲ ಅಂದ್ರೆ ನೀವು ಖಾರನ ಕಮ್ಮಿ ಹಾಕೋರಿ. ನಾ ಇಲ್ಲಿ ರೆಡ್ ಖಾರನ ಯೂಸ್ ಮಾಡೋಂಗಿಲ್ಲ, ಅದಕ್ಕಾಗಿ ಈ ರೀತಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೇನೆ. ಖಾರ ನೋಡ್ಕೊಂಡು ಹಾಕೋರಿ. ಇದೊಂದು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದ ನಂತರ ಜಿಂಜರ್ ಪೇಸ್ಟು 1.5 ಸ್ಪೂನ್ ಆಗುವಷ್ಟು ಹಾಕೋರಿ. ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು 1.5 ಸ್ಪೂನ್ ಆಗುವಷ್ಟು ಹಾಕೋರಿ. ಇದನ್ನು ಹಾಕೊಂಡ ನಂತರ ಒಂದು ಸ್ವಲ್ಪ ಕೈ ಆಡಿಸ್ಬೇಕು. ಒಂದು ಸ್ವಲ್ಪ ಕೈ ಆಡಿಸಿದ ನಂತರ ಟೊಮೆಟೊ ಹಾಕೋಬೇಕು. ಒಂದೆರಡು ಟೊಮೆಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ ನೋಡಿರಿ. ನೀವು ಉದ್ದುದ್ದ ಕಟ್ ಮಾಡಬೇಕಾದ್ರೆ ಹಾಕೋರಿ, ನಡಿತೈತಿ. ಈ ರೀತಿ ಒಂದು ಸ್ವಲ್ಪ ಫ್ರೈ ಮಾಡಿರಿ ಇದನ್ನು. ಎಲ್ಲನೂ ಒಂದು ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ನೀವು ಅದನ್ನು ಒಂದು ಜರ ಫ್ರೈ ಮಾಡಿರಿ. ನೋಡಿರಿ, ಈಗ ಸಾಫ್ಟ್ ಆಗೈತಿ. ಈಗ ಇದ್ರಾಗ ಅರಿಶಿನ ಹಾಕೋಬೇಕು. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಹಾಕೋರಿ. ಒಂದು ಸ್ವಲ್ಪ ಕೈ ಆಡಿಸ್ರಿ. ಗರಂ ಮಸಾಲ ಒಂದೆರಡು ಸ್ಪೂನ್ ಆಗುವಷ್ಟು ಹಾಕೋರಿ. ಅದಾದ ನಂತರ ಧನಿಯಾ ಪೌಡ್ರ್ ಒಂದೆರಡು ಸ್ಪೂನ್ ಆಗುವಷ್ಟು ಹಾಕೋರಿ. ಎಲ್ಲನೂ ಸಣ್ಣ ಸಣ್ಣ ಸ್ಪೂನ್ಲೆ 2 ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೇನೆ ನೋಡಿರಿ. ಇದನ್ನೊಂದು ಸ್ವಲ್ಪ ಕೈ ಆಡಿಸ್ರಿ. ಈ ರೀತಿ ಕೈ ಆಡಿಸಿದ ನಂತರ ಒಂದು ಸ್ವಲ್ಪ ಫ್ರೈ ಆಗಲಿ ನೋಡಿರಿ ಯಾವ ರೀತಿ ಫ್ರೈ ಆಗೈತೆ. ಈಗ ನಾನು 2 ಗ್ಲಾಸ್ನಷ್ಟು ಅಕ್ಕಿನ ತೊಗೊಂಡಿದ್ದೇನೆ. 4 ಗ್ಲಾಸ್ ನೀರನ್ನು ಹಾಕೋತೇನೆ ನೋಡಿರಿ. ನೀವು ಬಿಸಿ ನೀರು ಬೇಕಾದರೂ ಹಾಕೋಬೋದು, ನಡಿತೈತಿ. ನಾ ಇಲ್ಲಿ ತಣ್ಣೀರನ್ನು ಹಾಕೋತೇನೆ ನೋಡಿರಿ. 4 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ಇದ್ರಾಗ ಒಂದು ಸ್ವಲ್ಪ ಕೈ ಆಡಿಸ್ರಿ. ಅದಾದ ನಂತರ ಕೊತ್ತಂಬರಿನ ಸಣ್ಣಗೆ ಕಟ್ ಮಾಡಿ ಹಾಕೋರಿ. ನೀರು ಕುದಿ ಬರಬೇಕು. ನೀರು ಕುದಿ ಬಂದ ನಂತರ ನೀವು ಅದನ್ನು ಅಕ್ಕಿನ ಹಾಕೋಬೇಕು. ಅದಕ್ಕಿಂತ ಮೊದಲು ಒಂದೆರಡು ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕೋರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋರಿ. ನಾ ಇಲ್ಲಿ 2 ಸ್ಪೂನ್ ಆಗುವಷ್ಟು ಹಾಕೊಂಡಿದ್ದೇನು ನೋಡಿರಿ. ನೀರು ಕುದಿ ಬರಲಿ. ಕುದಿ ಬಂದ ನಂತರ ನೀವು ಅಕ್ಕಿನ ಹಾಕೋರಿ. ಅಕ್ಕಿನ ಒಂದೆರಡು ಸಲ ತೊಳ್ಕೊಂಡು ಆದ ನಂತರ ಹಾಕೋರಿ. ನಾ ಇಲ್ಲಿ ಸೋನಾ ಮಸೂರಿ ಅಕ್ಕಿನ ತೊಗೊಂಡಿದ್ದೇನೆ ನೋಡಿರಿ. ನೀವು ಬೇಕಾದ್ರೆ ಬಾಸ್ಮತಿ ರೈಸನ್ನು ತಗೋರಿ, ನಡಿತೈತಿ ನೋಡಿರಿ. ಎಲ್ಲನೂ ಇದೇ ರೀತಿ ಹಾಕ್ರಿ. ಹಾಕಿದ ನಂತರ ನೀವು ಇದನ್ನು ಒಂದು ಕುದಿ ಬರೋವರೆಗೂ ಕುದಿಸ್ಕೋಬೇಕು. ಕುದಿಸ್ಕೊಂಡು ಆದ ನಂತರ ನೀವು ಮೊಟ್ಟೆನ ಹಾಕ್ರಿ. ಇಲ್ಲ ಅಂದ್ರೆ ನೀವು ಮೊದಲು ಮೊಟ್ಟೆ ಹಾಕಿರಿ ಅಂದ್ರೆ ಮೊಟ್ಟೆ ಎಲ್ಲ ಕೆಳಗಡೆ ಹೋಗ್ಕೊತಾವು. ಮತ್ತು ಅನ್ನನೂ ಸರಿಯಾಗಿ ಮಸಾಲೆ ಹಿಡ್ಕೊಂಗಿಲ್ಲ, ಮಸಾಲೆ ಎಲ್ಲ ಮ್ಯಾಲೆ ಒಂದು ಸೈಡ್ ಬಂದು ನಿಂತಿರ್ತೈತಿ. ಅದಕ್ಕಾಗಿ ನೀವು ಹಂಗೆ ಆಗ್ಬಾರ್ದಂದ್ರೆ ಈ ರೀತಿ ಒಂದು ಕುದಿ ಬರೋವರೆಗೂ ಅಕ್ಕಿನ ಕುದಿಸ್ಕೊರಿ. ಆದ ನಂತರ ನೀವು ಮೊಟ್ಟೆ ಹಾಕೋರಿ. ಮೊಟ್ಟೆನೂ ಸರಿಯಾಗಿ ಕೂತಿರ್ತಾವೆ, ಕೆಳಗಡೆ ಹೋಗಂಗಿಲ್ಲ, ಮಧ್ಯದಾಗ ಇರ್ತಾವೆ, ಇಲ್ಲಾಂದ್ರೆ ಮ್ಯಾಲೆ ಇರ್ತಾವೆ. ಮತ್ತು ಅನ್ನಕ್ಕೆ ಮಸಾಲೆನೂ ಎಲ್ಲ ಕಡೆಯೂ ಹೊಂದ್ಕೊಂಡಿರ್ತೈತಿ ನೋಡಿರಿ. ಇಲ್ಲಿ 3 ವಿಜಿಲ್ ಆದ ನಂತರ ನಾ ಇಲ್ಲಿ ತೆಗೆದು ತೋರಿಸ್ತೇನೆ ನೋಡಿರಿ. ಮಸಾಲೆ ಎಲ್ಲ ಕಡೆಯೂ ನೋಡಿರಿ, ಮಸಾಲೆ ಎಲ್ಲ ಕಡೆಯೂ ಹೋಗಿರ್ತೈತಿ. ಮತ್ತು ಮೊಟ್ಟೆನೂ ನೋಡಿರಿ ಹೆಂಗೆ ಮೇಲೆ ಅದಾವಂತ. ಈ ರೀತಿ ಎಲ್ಲ ಕಡೆಯೂ ಮಸಾಲೆ ಹೊಂದ್ಕೊಂಡಿರ್ತೈತಿ. ಅದಕ್ಕಾಗಿ ನೀವು ಒಂದು ಕುದಿ ಬಂದ ನಂತರ ಮೊಟ್ಟೆನ ಹಾಕೋರಿ. ಆವಾಗ ನಿಮ್ಗೆ ಸರಿಯಾಗಿ ಅನ್ನ ಬೆಂದಿರ್ತೈತಿ ಮತ್ತು ಚಲೋನೂ ಬರ್ತೈತಿ ಬಿರಿಯಾನಿ. ಈ ರೀತಿ ನೋಡಿರಿ, ಎಲ್ಲ ಕಡೆಯೂ ಮಸಾಲೆ ಆಗಿರ್ತೈತಿ ನೋಡಿರಿ. ಒಂದು ಪ್ಲೇಟ್ನ್ಯಾಗ ಹಾಕೋತೇನೆ ನೋಡಿರಿ. ಭಾಳ ಟೇಸ್ಟಿಯಾಗಿ ಇರ್ತೈತಿ ಈ ರೀತಿ ಮಾಡೋದ್ರಿಂದ. ಮತ್ತು ಮೊಟ್ಟೆನೂ ಸರಿಯಾಗಿ ಬರ್ತಾವೆ ನೋಡಿರಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿರಿ.